ಓಂ ಶಾಂತಿ. ಇವತ್ತಿನ ವಿಚಾರವಾಗಿದೆ ಸತ್ಯತೆ, ಟ್ರೂತ್ಫುಲ್ನೆಸ್. ನಾವು ಎಷ್ಟು ಜೀವನದಲ್ಲಿ ಎಂತಹ ಪರಿಸ್ಥಿತಿಗಳನ್ನು ಬಂದರೂ ಕೂಡ ನಮ್ಮ ಸತ್ಯವಾದಂತಹ ಧರ್ಮವನ್ನು ನಾವು ಬಿಡದೇ ಇರುವಂಥದ್ದು. ಬಲೆ ಜಗತ್ತು ಇವತ್ತು ಕಾಂಟ್ರರಿ ಇರ್ಬೋದು. ಕರೆಂಟ್ ಸಿಚುವೇಶನ್ ಇವತ್ತು ಯಾವ ರೀತಿ ಇದೆ ಅಂದರೆ, ನಾವು ಸತ್ಯದಲ್ಲಿ ಧರ್ಮದಲ್ಲಿ ನಡೆದ್ರೆ ನಮಗೆ ಆಗೋದಿಲ್ಲ ಅಂತಂದು ಇವತ್ತೇನು ಮಾಡ್ತಾರೆ, ಸುಳ್ಳು ದಾರಿಯನ್ನು ಹಿಡಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪರಮಾತ್ಮ ಹೇಳ್ತಾರೆ, ಸತ್ಯದ ದೋಣಿ ಅಲ್ಗಾಡುತ್ತೆ ಆದರೆ ಮುಳುಗೋದಿಲ್ಲ ಅಂತ. ಆದ ಕಾರಣ ಸತ್ಯವನ್ನು ನಾವು ಪ್ರತಿಪಾದಿಸುವಂಥವರಾಗಬೇಕೇ ಹೊರತು ಜಗತ್ತು ಅಸತ್ಯದ ದಾರಿಯಲ್ಲಿ ಇದೆ ಅಂತ ನಾವು ಕೂಡ ಅಸತ್ಯದ ದಾರಿಯಲ್ಲಿ ನಡೆಯುವಂಥವರಾಗಬಾರ್ದು. ಸತ್ಯದ ಮಹಿಮೆ ಇದೆ. ಗಾಡ್ is truth ಅಂತ, ಟ್ರುತ್ is god ಅಂತ, ಸತ್ಯವೇ ದೇವರು, ದೇವರೇ ಸತ್ಯ ಅಂತ ಜೀಸಸ್ ಕ್ರೈಸ್ತ್ ಅವರು ಹೇಳಿದರು. ಅದೇ ರೀತಿ ಸತ್ಯಮೇವ ಜಯತೆ ಅಂತ ಹೇಳಿದರು. ಇವತ್ತು ಸತ್ಯಕ್ಕೆ ಜಯ ಇದೆ, ಗಾಂಧೀಜಿ ಹೇಳಿದರು ಸತ್ಯಮೇವ ಜಯತೆ. ಸತ್ಯದ ಬಹಳಷ್ಟು ಮಹಿಮೆ ಇದೆ. ಇವತ್ತು ರಾಜ ಸತ್ಯ ಹರಿಶ್ಚಂದ್ರ ನೂರಾರು ರಾಜರುಗಳಲ್ಲಿ ಸತ್ಯವನ್ನು ತನ್ನ ಜೀವನದಲ್ಲಿ ಎಡೆಬಿಡದೆ ಪಾಲನೆ ಮಾಡಿದಂತಹ ಮಹಾನ್ ರಾಜ ಸತ್ಯ ಹರಿಶ್ಚಂದ್ರ ಏನೇ ಕಷ್ಟ ಬಂದರೂ ಕೂಡ, ತನ್ನ ಪತ್ನಿಯನ್ನ ಬಲಿ ಕೊಟ್ಟರೂ ಕೂಡ, ಎಂತಹ ಪರಿಸ್ಥಿತಿಗಳು ಬಂದರೂ, ಮಗನನ್ನ ಪತ್ನಿಯನ್ನ ಎಲ್ಲ ಕಳ್ಕೊಂಡ್ರೂ ಕೂಡ ಸತ್ಯವನ್ನ ಬಿಡಲಿಲ್ಲ. ಅಂತಹ ಒಂದು ಮಹಾನ್ ರಾಜನ ಹೆಸರು ಇವತ್ತು ರಾರಾಜಿಸ್ತಾ ಇದೆ. ಏಕೆಂದರೆ ಸತ್ಯಕ್ಕೆ ಅಷ್ಟೊಂದು ವ್ಯಾಲ್ಯೂ ಇದೆ. ಅದೇ ರೀತಿ ನಮ್ಮ ಆತ್ಮನೂ ಸತ್ಯ, ಪ್ರಕೃತಿ ಸತ್ಯ, ಪರಮಾತ್ಮ ಸತ್ಯ. ಇವತ್ತು ಜಗತ್ತಿನಲ್ಲಿ ಈ ಮೂರು ಸತ್ಯ ಶಕ್ತಿಗಳು ನಮ್ಮನ್ನು ಕಾಪಾಡ್ತಾ ಇದೆ, ಆತ್ಮ, ಪರಮಾತ್ಮ ಮತ್ತು ಪ್ರಕೃತಿ. ಆದರೆ ಇವತ್ತು ಏನೇ ಕೂಡ ನಾವು ನೋಡ್ತೀವಿ, ಪ್ರಕೃತಿಯಲ್ಲಿರುವಂತಹ ಸತ್ಯತೆ ಸದಾ ಉಳ್ಕೊಂಡಿದೆ. ಆದರೆ ಮನುಷ್ಯನಲ್ಲಿರುವಂತಹ ಪ್ರಕೃತಿ ಮತ್ತು ಪ್ರಾಣಿಗಳಲ್ಲಿರುವಂತಹ ಧರ್ಮ ಇರ್ಬೋದು, ಸತ್ಯತೆ ಇರ್ಬೋದು, ಅದು ಇವತ್ತು ಕೂಡ ಉಳ್ಕೊಂಡಿದೆ. ಆದರೆ ಇವತ್ತು ಮನುಷ್ಯನಲ್ಲಿ ಈ ಜಗತ್ತಿನ ದುಃಖಕರವಾದಂತಹ ಪರಿಸ್ಥಿತಿಗಳು ಹೆಚ್ಚಾಗ್ತಿದ್ದಂತೆ ಸತ್ಯತೆಯ ಶಕ್ತಿ ಕಡಿಮೆ ಆಗ್ತಾ ಹೋಗ್ತಿದೆ. ಪರಿಸ್ಥಿತಿಗಳಿಗೆ ಅನುಗುಣವಾಗಿರ್ಬೋದು, ಸಂದರ್ಭಗಳಿಗೆ ಅನುಗುಣವಾಗಿರ್ಬೋದು, ಯಾವುದೇ ಒಂದು ಸಿಚುವೇಶನಿಗೆ ಅನುಗುಣವಾಗಿರ್ಬೋದು, ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಇದ್ದಾನೆ ಮನುಷ್ಯ. ಆದರೆ ಸತ್ಯ ಅನ್ನೋದು ಯಾವಾಗಲೂ ಶಾಶ್ವತವಾಗಿರುತ್ತೆ. ಸತ್ಯ ಅನ್ನೋದು ಎಟರ್ನಲ್. ಅಸತ್ಯ ಅನ್ನೋದು ಕೆಲವು ದಿನ ಬಹಳಷ್ಟು ಹೊಳೆಯುತ್ತೆ, ಆದರೆ ಅದಕ್ಕೆ ಶಾಶ್ವತ ಇಲ್ಲ, ಅದರಲ್ಲಿ ಎಟರ್ನಿಟಿ ಇಲ್ಲ. ಸತ್ಯ ಅನ್ನೋದು ಶಾಶ್ವತ ಮತ್ತು ಅದು ಸದಾ ಇರುತ್ತೆ. ಈಗ ಹೇಗೆ ಬಂಗಾರ, ರೋಲ್ಡ್ ಗೋಲ್ಡಿಗೂ ಮತ್ತು ರಿಯಲ್ ಗೋಲ್ಡಿಗೂ ಭಾಳ ವ್ಯತ್ಯಾಸ ಇದೆ. ರಿಯಲ್ ಗೋಲ್ಡ್ ಅನ್ನೋದು ಬಹಳ, ಅದು ಹೊಳಪು ಸ್ವಲ್ಪ ಕಡಿಮೆ ಇರ್ಬೋದು, but it is very worthful. ಆದರೆ ಆರ್ಟಿಫಿಷಿಯಲ್ ಗೋಲ್ಡಲ್ಲಿ ಶೈನಿಂಗ್ ಭಾಳ ಇರುತ್ತೆ, ಹೊಳಪು, ಆದರೆ ಅದು ಭಾಳ ದಿವಸ ಇರೋದಿಲ್ಲ. ಅದೇ ರೀತಿ ಸತ್ಯ ಅನ್ನೋದು ನಮಗೆ ತಕ್ಷಣ ಫಲ ಕೊಡದೇ ಇರ್ಬೋದು, ಆದರೆ ಕಾಲಕ್ರಮೇಣ ಅದಕ್ಕೆ ಫಲ ಇದ್ದೇ ಇರುತ್ತೆ.
ಈಗ ಸತ್ಯ ಅನ್ನೋದು ಕಹಿ, ಅದನ್ನು ಕೇಳಿದರೆ ಹೇಳಿದರೆ ಏನಾಗುತ್ತೆ? ಬೇಜಾರಾಗುತ್ತೆ ಕೆಲವೊಮ್ಮೆ, ಆದರೆ ಅದರ ಫಲ ಸಿಹಿ ಇರುತ್ತೆ. ಸತ್ಯವನ್ನು ಕೆಲವೊಮ್ಮೆ ಹೇಳಬೇಕಾದ್ರೂ ಕೂಡ ಭಗವಂತ ಹೇಳ್ತಾರೆ, ಅದರಲ್ಲಿ ನಾವು ಬುದ್ಧಿ ಉಪಯೋಗಿಸ್ಬೇಕಾಗತ್ತೆ, ಸಭ್ಯತನ ಬೇಕಾಗತ್ತೆ. ಯಾವಾಗ ನಮ್ಮಲ್ಲಿ ಸತ್ಯ ಇದೆ ಅಂತ ನಾವು ಡೈರೆಕ್ಟ್ ಹೇಳಿದರೂ ಕೂಡ ಅದು ಕೆಲವೊಮ್ಮೆ ಭಾಳ ದುಃಖದ ಘಟನೆ ಆಗತ್ತೆ. ಸೊ ಸತ್ಯವನ್ನು ಹೇಳಬೇಕಾದ್ರೂ ಕೂಡ ಬಹಳಷ್ಟು ನಿಧಾನವಾಗಿ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಕ್ಯಾನ್ಸರ್ ಪೇಷಂಟ್ ಇರ್ತಾರೆ, ಅವರಿಗೆ ನೀವು ಕ್ಯಾನ್ಸರ್ ಇದೆ ನಿಮಗೆ ಅಂತ ಹೇಳಿ ಡೈರೆಕ್ಟ್ ಹೇಳಿದರೆ ಅವರಿಗೆ ಭಾಳ ಕಹಿ ಆಗಿರುತ್ತೆ. ಅದನ್ನು ನಿಧಾನವಾಗಿ ಹೇಳಿದರೆ, ಬಹಳ ಯುಕ್ತಿಯಿಂದ ಹೇಳಿದರೆ ಅವರಿಗೆ ಅದು ಸಮಾಧಾನ ಆಗುತ್ತೆ. ಸೊ ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಯಾರು ಡಾಕ್ಟ್ರುಗಳು ಹೇಳಲ್ಲ ಅಂಥ ಸಂದರ್ಭದಲ್ಲಿ. ಸೊ ಸತ್ಯ ಕಹಿ, ಆದರೆ ಅದರ ಫಲ ಸಿಹಿ ಇರುತ್ತೆ ನಾವು ಹೇಳುವಂತಹ ರೀತಿಯನ್ನು ಬದಲಾಯಿಸಿದಾಗ. ಅದರಲ್ಲೂ ಕೂಡ ನಾವು ಯಾವಾಗ ಸಭ್ಯದಿಂದ ಹೇಳಿದಾಗ ಅದು ಸಿಹಿಯಾದ ಫಲ ಕೊಡುತ್ತೆ. ಕೆಲವೊಮ್ಮೆ ಇವತ್ತು ಎಂಥ ಕ್ಯಾನ್ಸರ್ ಪೇಷಂಟು ಕೂಡ ಕೆಲವೊಮ್ಮೆ ಅದರಿಂದ ಓವರ್ಕಮ್ ಆಗಿದ್ದಾರೆ. ಯಾವಾಗ ಅವರಿಗೆ ನಾವು ಅದನ್ನು ಟಾಲರೇಟ್ ಮಾಡುವ ಶಕ್ತಿ ಕೊಡ್ತೀವಿ, ಅವರಿಗೆ ನಾವು ಆ್ಯಟಿಟ್ಯೂಡ್ ಚೇಂಜ್ ಮಾಡಿಕೊಂಡಾಗ, ಆ ದೃಷ್ಟಿಕೋನವನ್ನು ಚೇಂಜ್ ಮಾಡಿಕೊಂಡಾಗ ಅದರಿಂದ ಮೇಲೆ ಬಂದಂತಹ ಅಥವಾ ಜಯಶಾಲಿಯಾಗಿ ಬಂದಂಥವರು ಇದ್ದಾರೆ. ಸೊ ಸತ್ಯಕ್ಕೆ ಬಹಳಷ್ಟು ಬೆಲೆ ಇದೆ. ಬಳೆ ಜಗತ್ತು ಇವತ್ತು ಎಷ್ಟೇ ಅಸತ್ಯಕ್ಕೆ ಮಾನ್ಯತೆ ಇರ್ಬೋದು. ಇವತ್ತು ಕಲಿಯುಗ ಹೇಳ್ತಾರೆ ಬಹಳಷ್ಟು ಇದು ಜಗತ್ತು ಕೆಟ್ಟೋಗ್ಬಿಟ್ಟಿದೆ, ಇಲ್ಲಿ ಎಲ್ಲ ಬಹಳಷ್ಟು ಏನು ನಡೆಯುತ್ತೆ, ಎಲ್ಲ ಸುಳ್ಳು ಭಾಳ ನಡೆಯುತ್ತೆ, ಎಲ್ಲ ಭ್ರಷ್ಟಾಚಾರ, ಅನಾಚಾರ, ಪಾಪಾಚಾರ ಜಗತ್ತು ಅಂತ. ಬಟ್ ಸತ್ಯ ಯಾವಾಗಲೂ ಕೂಡ ಶಾಶ್ವತ. ಸತ್ಯ ಅನ್ನೋದು ಎಟರ್ನಲ್. ಅದಕ್ಕೆ ಪರಮಾತ್ಮನಿಗೆ ಕೂಡ ಸತ್ಯಂ ಶಿವಂ ಸುಂದರಂ ಅಂತ ಮಹಿಮೆ ಇದೆ. ಸೊ ಪರಮಾತ್ಮನಿಗೆ ಶಿವಂ ಸತ್ಯಂ ಸುಂದರಂ ಅಂತ ಹೇಳಲ್ಲ, ಸತ್ಯಂ ಶಿವಂ ಸುಂದರಂ. ಯಾಕೆಂದರೆ ಪರಮಾತ್ಮ ಸತ್ಯ, ಅವನ ರೂಪ ಸತ್ಯ, ಅವನು ಸತ್ಯ, ಅವನ ಗುಣ ಸತ್ಯ. ಸೊ ಈಗ ನಮ್ಮ ರೂಪ ನಮ್ಮ ಗುಣ ಬದಲಾಗತ್ತೆ, ಆದರೆ ಪರಮಾತ್ಮನ ರೂಪ ಬದಲಾಗಲ್ಲ, ಅವನ ಗುಣ ಬದಲಾಗಲ್ಲ. ನಾವು ಈಗ ಚಿಕ್ಕ ವಯಸ್ಸಿರುವಾಗ ಇದ್ದಂತಹ ಬ್ಯೂಟಿ ಅಥವಾ ಅವಾಗ ಇರುವಂತಹ ರೂಪ ಇರಲ್ಲ. ನಮಗೆ ವೃದ್ಧಾವಸ್ಥೆ, ಯುವಾವಸ್ಥೆ, ವೃದ್ಧಾವಸ್ಥೆಯಲ್ಲಿ ಬದಲಾಗ್ತಾ ಹೋಗ್ತದೆ. ಆದ ಕಾರಣ ಪರಮಾತ್ಮನ ರೂಪ ಎಂದು ಬದಲಾಗಲ್ಲ. ನಮ್ಮ ಗುಣ ಇವತ್ತು ಭಾಳ ಖುಷಿಯಿಂದ ಇರ್ತೀವಿ, ನಾಳೆ ನಾವು ಅಪ್ಸೆಟ್ ಆಗ್ಬೋದು ಅಥವಾ ನಾಳೆ ಬೇಜಾರಿಂದ ಇರ್ಬೋದು, ಡಿಪ್ರೆಷನಲ್ಲಿ ಬರ್ಬೋದು. ಆದರೆ ಪರಮಾತ್ಮ ಹಂಗಲ್ಲ, ಅವನ ಗುಣ ಶಾಶ್ವತ, ಅವನು ಶಾಶ್ವತ, ಅವನ ರೂಪ ಶಾಶ್ವತ. ಆದ ಕಾರಣ ಪರಮಾತ್ಮನ ಗುಣ ಸತ್ಯ, ಪರಮಾತ್ಮನ ರೂಪ ಸತ್ಯ, ಪರಮಾತ್ಮ ಸತ್ಯ. ಅದಕ್ಕೆ ಅವನಿಗೆ ಶಿವ ಅಂತ ಹೇಳ್ತಾರೆ. ಶಿವ ಅಂದರೆ ಅವನು ಸತ್ಯತಾ ಶಕ್ತಿಯಿಂದ ಜಗತ್ತಿಗೆ ಮಂಗಳವನ್ನು ಮಾಡ್ತಾನೆ, ಶುಭವನ್ನ ಮಾಡ್ತಾನೆ, ಕಲ್ಯಾಣವನ್ನ ಮಾಡ್ತಾರೆ ಪರಮಾತ್ಮ. ಅದಕ್ಕೆ ಅವನಿಗೆ ಸತ್ಯಂ ಶಿವಂ ಸುಂದರಂ. ಅವನು ಎಷ್ಟು ಶುಭವನ್ನ ಮಾಡ್ತಾ ಹೋಗ್ತಾನೆ ಅಷ್ಟು ಅವನು ಸುಂದರ.
ಯಾವಾಗ ನಾವು ಒಳ್ಳೇದು ಮಾಡ್ತಾ ಹೋಗ್ತೀವಿ ಆವಾಗ ನಾವು ಭಾಳಷ್ಟು ಎಲ್ಲರಿಗೂ ಅಪ್ರಿಷಿಯೇಟ್ ಆಗ್ತೀವಿ. ಅದಕ್ಕೆ ಭಗವಂತ ಕೂಡ ಬಹಳ ಅಪ್ರಿಷಿಯೇಟಿವ್, ಎಲ್ಲರಿಂದನೂ ಕೂಡ ಅವನು ಹೊಗಳಿಕೆಯನ್ನು ಪ್ರಶಂಸೆಯನ್ನು ಪಡಿಲಿಕ್ಕೆ ಯೋಗ್ಯನಾದಂಥವನು. ಅದಕ್ಕೆ ಅವನಿಗೆ ಪರಮ ಪೂಜ್ಯ ಅಂತ ಹೇಳ್ತಾರೆ, ಭಗವಂತನು ಪರಮ ಪೂಜ್ಯ. ಸೊ ನಾವೆಲ್ಲ ಪೂಜಾರಿಗಳು, ಭಗವಂತನನ್ನು ಪೂಜೆ ಮಾಡುವಂಥವ್ರು. ಸೊ ಯಾಕೆ ನಾವು ಭಗವಂತನಿಗೆ ಅಷ್ಟೆಲ್ಲ ಅಪ್ರಿಷಿಯೇಟ್ ಮಾಡ್ತೀವಿ, ಅವನನ್ನು ಏನು ಮಾಡ್ತೀವಿ, ಅಟ್ರ್ಯಾಕ್ಟ್ ಆಗ್ತೀವಿ ನಾವು? ಯಾಕೆಂದರೆ ಅವನಲ್ಲಿ ಸತ್ಯತಾ ಶಕ್ತಿ ಇದೆ. ಸೊ ಸತ್ಯಂ ಶಿವಂ ಸುಂದರಂ, ಅವನ ಸತ್ಯತಾ ಶಕ್ತಿ ಇವತ್ತು ಶಿವ, ಶಿವ ಅರ್ಥಾತ್ ಮಂಗಳಕಾರಿ, ಶುಭಕಾರಿ, ಕಲ್ಯಾಣಕಾರಿ, ಕಲ್ಯಾಣದ ಕೆಲಸ ಮಾಡ್ತಾ ಇದೆ, ಶುಭವಾದ ಕೆಲಸ. ಅದಕ್ಕೆ ಅವನಿಗೆ ಸದಾ ಶಿವ, ಪರಮಾತ್ಮ ಸದಾ ಮಂಗಳಕಾರಿ, ಸದಾ ಶುಭಕಾರಿ, ಸದಾ ಕಲ್ಯಾಣಕಾರಿ. ಅವನ ಸತ್ಯತಾ ಶಕ್ತಿಯಿಂದ ಅವನು ಜಗತ್ತಿಗೆ ಕಲ್ಯಾಣವನ್ನ ಮಾಡ್ತಾನೆ, ಮಂಗಳವನ್ನ ಮಾಡ್ತಾನೆ, ಶುಭವನ್ನ ಮಾಡ್ತಾನೆ. ಅದಕ್ಕೆ ಅವನು ಸುಂದರ. ಆದ ಕಾರಣ ಸತ್ಯತೆಯ ಶಕ್ತಿ ಭಗವಂತನಿಂದ ಇಡೀ ಜಗತ್ತನ್ನ ಪರಮಾತ್ಮ ತ್ರಿಲೋಕಿನಾಥ, ತ್ರಿಕಾಲದರ್ಶಿ, ಬದುಕಹರ್ತ, ಸುಖಕರ್ತ ಪರಮಾತ್ಮ ಪತಿತ ಪಾವನ ಇವತ್ತು ಜಗತ್ತನ್ನೇ ರಕ್ಷಣೆ ಮಾಡುವಂಥ ಶಕ್ತಿ ಭಗವಂತನಲ್ಲಿದೆ. ಯಾಕೆಂದರೆ ಅವನು ಸತ್ಯ, ಅವನ ರೂಪ ಸತ್ಯ, ಅವನ ಗುಣ ಸತ್ಯ, ಅವನಲ್ಲಿರುವಂತಹ ಶಕ್ತಿಗಳು ಸತ್ಯ. ಆದ ಕಾರಣ ಆ ಸತ್ಯತಾ ಶಕ್ತಿಯನ್ನ ನಮ್ಮಲ್ಲಿ ನಾವು ಧಾರಣೆ ಮಾಡ್ಕೋಬೇಕು. ಆ ಸತ್ಯತಾ ಶಕ್ತಿಯನ್ನ ಯಾವಾಗ ನಾನು ದೇಹ ಅಲ್ಲ, ನಾನೊಂದು ಆತ್ಮ ಅಂತ ತಿಳ್ಕೊಳ್ತೀವೋ ಆವಾಗ ನಮಗೆ ಆ ಸತ್ಯ ಶಕ್ತಿ ನಮ್ಮಲ್ಲಿ ಎನ್ಲೈಟನ್ ಆಗುತ್ತೆ. ಎಲ್ಲಿವರೆಗೆ ನಾನು ದೇಹ ಅಂತ ತಿಳ್ಕೊಳ್ತೀವೋ ಅಲ್ಲಿವರೆಗೆ ನಮಗೆ ಆ ಸತ್ಯಶಕ್ತಿ ನಮ್ಮಲ್ಲಿ ಎನ್ಲೈಟನ್ ಆಗಲ್ಲ. ನಾನು ದೇಹ ಅಲ್ಲ, I am not a body which is made out of 5 elements. ಈ ಪಂಚತತ್ವಗಳಿಂದ ಮಾಡಿದ ದೇಹ ನಾನಲ್ಲ, ನಾನೊಂದು ಆತ್ಮ ಜ್ಯೋತಿ ಅಂತ ಯಾವಾಗ ತಿಳ್ಕೊಳ್ತೀವಿ, ಸ್ಪಿರಿಟ್ ಅಂತ ತಿಳ್ಕೊಳ್ತೀವಿ. ಈಗ ಕರೆಂಟು, ಸ್ಪಿರಿಟ್ ಅಂದರೆ ಒಂದು ಈಕ್ವಲ್ ಟು ಕರೆಂಟ್ ಇದೆ, ಎಲೆಕ್ಟ್ರಿಸಿಟಿ. ಕರೆಂಟ್ ಇಲ್ಲ ಅಂತಂದರೆ ಮನೆಯಲ್ಲಿ ಹೇಗೆ ಬೆಳಕಿರಲ್ಲೋ, ಎಲ್ಲ ಕತ್ತಲೆ ಆವರಿಸುತ್ತೋ, ಹಾಗೆ ಈ ದೇಹದಲ್ಲಿ ಆತ್ಮ ಜ್ಯೋತಿ ಇಲ್ಲ ಅಂತಂದರೆ ಕತ್ತಲೆ ಆವರಿಸುತ್ತೆ, ಅಥವಾ ಅದಕ್ಕೆ ಡೆಡ್ ಬಾಡಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಹೇಳ್ತಾರಲ್ಲ, ಯಥಾ ಪ್ರಕಾಶ ಯತ್ತೇಕಃ ಕೃಷ್ಣಂ ಲೋಕಮಿಮಂ ರವಿಃ ಕ್ಷೇತ್ರಂ ಕ್ಷೇತ್ರ ಕೃತಾಸತ್ನಂ ಪ್ರಕಾಶಯತಿ ಭಾರತ. ಅಂದರೆ ಆತ್ಮ ಈ ದೇಹವನ್ನು ಪ್ರಜ್ವಲಿತಗೊಳಿಸುತ್ತೆ ಅಂತ ಒಂದು ಭಗವದ್ಗೀತೆಯಲ್ಲಿ ಶ್ಲೋಕ ಹೇಳ್ತಾರೆ. ಸೊ ಆ ದೇಹವನ್ನು ಪ್ರಜ್ವಲಿತಗೊಳಿಸುವಂಥ ಆತ್ಮಶಕ್ತಿಯನ್ನು ನಾವು ತಿಳ್ಕೊಂಡಾಗ ನಾನು ಸತ್ಯವಾದಂತಹ ಮಾರ್ಗದಲ್ಲಿ ನಡೆಯೋದಕ್ಕೆ ಸಾಧ್ಯ. ಏಕೆಂದರೆ ಆತ್ಮ ಶಾಶ್ವತ, ಈ ಜಗತ್ತಿನಲ್ಲಿ ಪರಮಾತ್ಮ ಶಾಶ್ವತ, ಮತ್ತು ನಾವು ಮಾಡುವಂತಹ ಕರ್ಮನೂ ಶಾಶ್ವತ. ಸೊ ಅದು ಎಂದೂ ಕೂಡ ನಮ್ಮ ಕರ್ಮ ಏನಾಗೋದಿಲ್ಲ, ಅಳಿದು ಹೋಗೋದಿಲ್ಲ. ಸೊ ಈ ಒಂದು ಜ್ಞಾನ ನಮ್ಮಲ್ಲಿ ಇದ್ದಾಗ ಆತ್ಮ ಸತ್ಯ, ಪರಮಾತ್ಮ ಸತ್ಯ, ಮತ್ತು ನನ್ನ ವಿಚಾರಗಳು ಎಂದೂ ಕೂಡ ನಾನು ಮಾಡಿದಂತಹ ಒಳ್ಳೆ ವಿಚಾರಗಳು ನನ್ನ ಜೊತೆಗೆ ಇರುತ್ತೆ, ಅದು ನನಗೆ ರಿಯಾಕ್ಟ್ ಆಗಿ ನನಗೆ ಅದು ಫಲವನ್ನು ಕೊಡುತ್ತೆ. ಸೊ ಸತ್ಯವನ್ನು ನಾನು ಯಾವುದೇ ಕಾರಣಕ್ಕೂ ನಾನು ಅದನ್ನು ದೂರ ಮಾಡಬಾರ್ದು. ಸತ್ಯವೇ ನನ್ನ ಧರ್ಮ, ಸತ್ಯವೇ ನನ್ನ ಕರ್ಮ, ಸತ್ಯವೇ ನನ್ನ ಉಸಿರಾದಾಗ ನಮ್ಮ ಭವಿಷ್ಯನೂ ಕೂಡ ಏನಾಗುತ್ತೆ, ಪ್ರಜ್ವಲವಾಗುತ್ತೆ. ಆ ಸತ್ಯ ಎಂದೂ ಕೂಡ ನಶಿಸಿ ಹೋಗುವಂಥದ್ದಲ್ಲ, ಅದಕ್ಕೆ ಅವಿನಾಶತ್ವ ಇದೆ. ಆತ್ಮಸತ್ಯ, ಪರಮಾತ್ಮ ಸತ್ಯ, ಪ್ರಕೃತಿ ಸತ್ಯ. ಆದರೆ ಇವತ್ತು ನಾವು ಈ ಮಿಥ್ಯವಾದಂತಹ ದೇಹವನ್ನೇ ನಾನಂತ ತಿಳ್ಕೊಂಡು ಮಿಥ್ಯ ಜಗತ್ತಿನ ಹಿಂದೆ ನಾವು ಹೋಗ್ತಾ ಇದ್ದೀವಿ. ಆದ ಕಾರಣ ಸತ್ಯವನ್ನು ತಿಳ್ಕೊಳ್ಳೋಣ, ಸತ್ಯವನ್ನು ಪಾಲಿಸೋಣ, ಸತ್ಯದ ಜೀವನವನ್ನು ಅನುಸರಿಸಿ ಸತ್ಯಮೇವ ಜಯತೆ ಅನ್ನುವಂತಹ ಮಹಾಮಂತ್ರವನ್ನು ಸದಾ ಸ್ಮೃತಿಯಲ್ಲಿಟ್ಟು ಜೀವನವನ್ನು ಬೆಳಗಿಸೋಣ. ಓಂ ಶಾಂತಿ.